ಏನು ಬೂದನೂರು ಸತೀಶ್ರವರ ಮಾರ್ಗದರ್ಶನದಲ್ಲಿ, ಅವರ ನೇತೃತ್ವದಲ್ಲಿ ಸುಮಾರು ಒಂದು ಹತ್ತು ವರ್ಷಗಳ ಹಿಂದಿನಿಂದ ಸ್ವಂತ ಮನೆ ಹಕ್ಕು ಒಂದು ಹೋರಾಟ ಸಮಿತಿಯನ್ನು ರಚನೆ ಮಾಡಿ ಇಲ್ಲಿನ ನಿವಾಸಿಗಳಿಗೆ ಮನೆಗಳ ಕೊಡಿಸ್ಬೇಕು, ಅವ್ರಿಗೆ ಭೂಮಿಯನ್ನು ಕೊಡಿಸ್ಬೇಕು ಅಂತಕ್ಕಂಥ ನಿರಂತರ ಹೋರಾಟದ ಫಲವಾಗಿ ಇವತ್ತು ಮಾನ್ಯ ಶಾಸಕರಾದಂಥ ಗಣಿಗ ರವಿಕುಮಾರ್ರವರ ನೇತೃತ್ವದಲ್ಲಿ ರವಿಗೂಡು ಎಂಬ ನಿವೇಶನ ಹಂಚಿಕೆಯನ್ನು ಹಾಗೂ ಅವ್ರಿಗೆ ವಸತಿಯನ್ನು ಕಟ್ಕೊಡ್ಲಿಕ್ಕೆ ಇವತ್ತು ಗುದ್ಲಿ ಪೂಜೆಯನ್ನು ನೆರವೇರಿಸ್ತಾ ಇರ್ತಕ್ಕಂಥದ್ದು. ಎಲ್ಲ ಹೋರಾಟಗಾರರು, ಈ ಹೋರಾಟದಲ್ಲಿ ಭಾಗಿಯಾದಂಥವ್ರು ಎಲ್ರಿಗೂ ಒಂದು ಸಂತಸದ ವಿಚಾರ ಆಗಿದೆ. ಹಾಗೆಯೇ ಬೂದನೂರು ಸತೀಶ್ರವರು ಅವರ ಆರೋಗ್ಯವನ್ನು ಲೆಕ್ಕಿಸದೆ ಅವ್ರ ಜೊತೆಲಿರ್ತಕ್ಕಂಥ ಎಲ್ಲ ಫಲಾನುಭವಿಗಳು ಕೂಡ ಎಲ್ಲ ಮಳೆ ಬಿಸಿಲು ಒಂದನೇ ಹಗಲು ರಾತ್ರಿ ಅಂದನೇ ಹೋರಾಟವನ್ನು ಮಾಡಿದರ ಫಲವಾಗಿ ಇವತ್ತು ಜಿಲ್ಲಾಡಳಿತ ಮತ್ತು ಮಾನ್ಯ ಶಾಸಕರ ಮುತುವರ್ಜಿಯಿಂದ ಈ ಕೆಲಸ ಆಗ್ತದೆ. ಹಾಗಾಗಿ ಬೂದನೂರು ಸತೀಶ್ರವರ ಹೋರಾಟವನ್ನು ನಾವು ನೆನೀಬೇಕು. ಜೊತೆಗೆ ನಿರಂತರವಾಗಿ ಅವರ ಶ್ರಮದ ಫಲವಾಗಿ ಇವತ್ತು ಎಲ್ರಿಗೂ ಗೂಡು ಸಿಗ್ತಾ ಇದೆ. ಆ ಸಂತೋಷ ನಮಗೆ ಸ ಇದೆ. ಹಾಗಾಗಿ ನಾವೆಲ್ಲರೂ ಹೋರಾಟದಲ್ಲಿ ಭಾಗಿಯಾಗಿದ್ದಂಥ ಎಲ್ಲ ಹೋರಾಟಗಾರರ ಪರವಾಗಿ ಸತೀಶ್ರವರಿಗೆ ಅಭಿನಂದನೆಗಳನ್ನ ಹೇಳ್ತೇನೆ. ಹಾಗೆಯೇ ಜಿಲ್ಲಾಡಳಿತ, ಮಾನ್ಯ ಶಾಸಕರು ಇವರೆಲ್ರಿಗೂ ಮನೆ ಮಾಡ್ಕೊಳ್ಳೋದ್ರ ಮುಖಾಂತರ ಇನ್ನಷ್ಟು ಮುತುವರ್ಜಿನ ವಹಿಸಬೇಕು. ಉಳಿದಂಥ ಇನ್ನಷ್ಟು ನಿವೇಶನ ರೈತರು ಇದ್ದಾರೆ, ಅವರೆಲ್ರಿಗೂ ಸಿಗುವಂಥ ಹೋರಾಟವನ್ನು ನಿಮ್ಮೆಲ್ಲರ ಜೊತೆಗೂಡಿ ನಾವು ಮುಂದುವರಿಸ್ತೀವಿ. ಹಾಗಾಗಿ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ನಿಮ್ಮಲ್ಲಿ ಕೇಳ್ಕೊತೀವಿ. ಭೂಸರ್ ಅವರ ಹೋರಾಟವನ್ನು ಎಲ್ಲರೂ ಇನ್ನಷ್ಟು ಇನ್ನಷ್ಟು ಹೆಚ್ಚಿಸಿ ಈ ಜಿಲ್ಲೆಯಲ್ಲಿ ಕೆಲಸಗಳಾಗಲಿ ಅಂತ ಆಶಿಸ್ತೀನಿ.